ಹುಡುಗಿ ಹುಡುಗಿ ಅರೆ ಹುಡುಗಿ ಹುಡುಗಿ. ಎಲ್ಲ ಎಲ್ಲ ಚಕಮಕ್ ಗೋಪಿ ಕುಡಿಸ್ತೀನಿ ನಿನ್ ಕಾಪಿ. ಜಯತು ಜಯವಾಗಲಿ ಗುರುವೇ, ಜಯ ಸಂಪತ್ತೇಡಾಕ್ಷರಿ ಗುರುವೇ.
ಯಾರಪ್ಪ ಈ ಬುಡ್ಬುಡ್ಕೆ ದಾಸ?
ದೊಡ್ಡ ಗೌಡರ ಮಗಳಂತಣ್ಣ, ಬಾವಿಯ ದಡದಲ್ಲಿ ಎದರಿ ಹೇಳಣ್ಣ, ಮಾಟ ಮಂತ್ರವ ಮಾಡಿಸಬೇಕು, ಕೋಳಿ ಬಲಿಯ ಕೊಡಿಸಲೇಬೇಕು.
ಓಹೋ, ಬುಡ್ಬುಡ್ಕೆ ದಾಸ, ಏನೆಲ್ಲ ನಿಜಾನೇ ಹೇಳ್ತೀಯೋ?
ನಿಜ, ಏ ಬೇರೆ ಏನನ್ನು ಹೇಳುವುದಿಲ್ಲ. ಆಲಕ್ಕಿ ನುಡಿ ಆಲಕ್ಕಿ ನುಡಿದ ನುಡಿವೆನು ನಾನು.
ಆಯ್ತು ಸರಿ, ಅದೇ ನಾನು ನೋಡಿ ಹೇಳಪ್ಪ.
ಹೇಳುವೆ ಕೇಳು ಪರದೇಶಿಯೇ ನೀನು, ಮಡಿಗಿರುವೆ ಒಂದು ಮೋಟಾರು ಬಂಡೆ, ಆದರೂ ನೀನು ಬಲು ಜಗಮಂಡೆ.
ಸಾಕು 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 ಸಾಕಪ್ಪ ಸಾಕು, ಬಿಟ್ರೆ ನನ್ನ ಜಾತಕನೇ ಒದ್ರು ಬಿಡ್ತೀಯ ಅವ್ರ ಮುಂದೆ. ಅದ್ ಸರಿ, ನಂದಿರ್ಲಿ, ನನ್ ಚಿನ್ನ ಬಂಗಾರ ಇವ್ ನೋಡೋಸಿ ಹೇಳು.
ಹೇಳ್ತೀನಿ ಬುದ್ಧಿ. ಚಂದದ ಚೆಲುವೆ ಅನ್ನದ ಹೆಣ್ಣು, ಚಕಂದ ಹಾಡಲು ಕಲ್ಲಂಗಡಿ ಹಣ್ಣು, ಹಿಂದಿಲ್ಲ ಮುಂದಿಲ್ಲ ಇಲ್ಲಿ ನಿಂತಿರೋ ಜನರ ಕಣ್ಣು.
ಹೌದು ಸ್ವಾಮಿ, ನಿಜ, ನೀವು ಹೇಳ್ತಾ ಇರೋದೆಲ್ಲ ನಿಜನೇ.
ನಿಜ,
ಆ ನೋಡಿ ನೋಡಿ, ನಾನು ಈ ಗೋಪಿನ ಮದ್ವೆ ಆಗ್ಬೇಕು ಅಂತಿದ್ದೀನಿ. ನಮ್ಮಿಬ್ರ ಮದ್ವೆ ಯಾವಾಗ ಆಗುತ್ತೆ ಅಂತ ಹೇಳಿ, ನಿಮಗೆ ಎಷ್ಟು ಬೇಕಾದ್ರೂ ಹಣ ಕೊಡ್ತೀನಿ.
ದುಡ್ಡು ಕಾಸು ಮುಟ್ಟುವುದಿಲ್ಲ, ಹಳೆಯ ವಸ್ತ್ರ ಬಿಡುವುದೇ ಇಲ್ಲ.
ಇಕ್ಕಂಡಿದೆಲ್ಲ ಬಿಚ್ಕೊಟ್ಬಿಡು.
ನೀನ್ ಯಾಕೆ ಹಿಂಗ್ ನೋಡ್ತೀಯ? ಮನೇಲಿ ಬೇಜಾನ್ ಹಳೆ ಚಡ್ಡಿ ಪ್ಯಾಂಟ್ ಎಲ್ಲ ಬಿದ್ದಾವೆ, ಕೊಡ್ತೀನಿ ಹೇಳಯ್ಯ. ನನ್ಗೂ ಇವಳಿಗೂ ಮದುವೆ ಆಯ್ತದ, ನನ್ ಮಗ ಪರಮೇಶಿ ಕಾಟ ಕೊಡೋದು ಅಂತ ಹೇಳಯ್ಯ ನೋಡಿ ಸರಿಯಾಗಿ.
ಇದ್ದುದ್ದ ಇದ್ದಂಗೆ ಹೇಳುವೆ ನಾನು, ಕಣ್ಣದ್ದ ಕಣ್ಣಂಗೆ ಹೇಳುವೆ ನಾನು. ಆಗದೆ ಎಂದು ನಿಮ್ಮಯ ಮದುವೆ, ಮದುವೆಯಾದ ಮಾರಣ ದಿನವೇ ಇಬ್ಬರಲ್ಲೊಬ್ಬರ ಕೊನೆಯ ದಿನವು.
ಈ ಬಾಡಿ ನೋಡ್ದಾಗ್ಲೇ ಅನ್ಕೊಂಡಿದ್ ಯಾಕೋ ನಮ್ಗೆ ವರ್ಕೌಟ್ ಆಗಲ್ಲ ಅಂತ. ಗೋಪಿ, ಏನೋ ಗೋಪಿ ವಯ್ಯ ಬಂದು ಹಿಂಗೆ ಹೇಳ್ತಾ ಇದ್ದಾನೆ. ಗೋಪಿ, ನಿನ್ನ ಮದ್ವೆ ಆಗಿ ವರ್ಷಕ್ಕೆ ಎರಡರಂಗೆ ಒಂದ್ ಹನ್ನೆರಡು ಮಕ್ಳನ್ನ ಎಡವ ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ಈ ವಯ್ಯ ಮದ್ವೆ ಆಗಿದ್ ಮಾರನೇ ದಿನನೇ ಸತ್ತೋಯ್ತೀರ ಇಬ್ರಲ್ಲಿ ಒಬ್ರು ಅಂತವ್ನೆ. ಒಬ್ರು ಸತ್ಮೇಲೆ ಇನ್ನೊಬ್ರಿಗೆ ಹೆಂಗ್ಲ ಮಕ್ಳದವು.
ಅಯ್ಯೋ ಲೇ ಶಾಂತಿ, ಆ ಬುಡ್ಕ ಬುಡ್ಕೆ ದಾಸ್ ಒಂದೇ ಜಾತಿ ಅವನಿಗೆ ಗೊತ್ತಿಲ್ಲ, ಇನ್ನು ಅವನೇನೆ ನಮ್ಮಿಬ್ರು ಜಾತಕ ಹೇಳ್ತಾನೆ.
ಆ ಆ
ಬಾರಿ ಇಬ್ರು ಮದ್ವೆ ಆಗೋಣ.
ಅಯ್ಯೋ ಬೇಡ ಗೋಪಿ, ಅವ್ರು ಹೇಳೋದೆಲ್ಲ ಸತ್ಯನೇ ಆಗುತ್ತೆ ಅಂತೆ ಗೋಪಿ. ಗೋಪಿ ನೀನ್ ಬೇಕಾದ್ರೆ ಸಾಯಿ ಗೋಪಿ, ನಾನ್ ಯಾಕೆ ಸಾಯ್ಬೇಕು ಗೋಪಿ? ನಿನಗೆ ನಿನಗಿಂತ ಚೆನ್ನಾಗಿರೋ ಐಟರಿ ಸ್ವಲ್ಪ ಜಾಸ್ತಿನೇ ಇರೋ ಪರಮೇಶಿ ನಂಗೋಸ್ಕರ ಕಾಯ್ತಾನೆ. ನಾನು ಅಲ್ಲಿಗೆ ಹೋಯ್ತೀನಿ, ನನ್ನ ಮರ್ತ್ಬಿಡು ಗೋಪಿ.
ಏ ಬೇಡ ಕಣೆ, ಏ ಶಾಂತಿ, ಏ ಬಾರೇ. ಯೋ ಯಾವನೆಯ ನೀನು? ನಾನು ಅವಳ ಹಿಂದೆ ಹಿಂದೆ ಬಿದ್ದಾಗೆಲ್ಲ ಬಂದು ಮದುವೆ ಆಯ್ತೀನಿ ಅಂತ ಒಪ್ಕೊಂಡಿರ್ಲಿಲ್ಲ. ಈಗ ಅವಳಾಗೆ ಬಂದು ಮದುವೆ ಆಯ್ತೀನಿ ಅಂದಿದ್ಲು. ಅದೇನೋ ಅಂತಲ್ಲ, ಕುಡಿಯೋ ನೀರ್ಗೆ ಏನೋ ಅಡ್ಲಾಡ್ಸೋರಂಗೆ ಹಾಲೊಳಗೆ ಕುಳಿ ಅನ್ಬಿಟ್ಟಲ್ಲ. ಯೋ
ನಾನೇನ್ ಮಾಡ್ಲಿ ಬುದ್ಧಿ? ಆಲಕ್ಕಿ ಏನ್ ಹೇಳ್ತದ ಅದನ್ನ ಮಾ ಹೇಳ್ತೀನಿ ಅಷ್ಟೇ. ನಿಮ್ಗೆ ಯಾಕೆ ಬುದ್ಧಿ? ನೀವ್ ಅವಳ ಹೆಂಗಾರ ಹೋಲಿ ಬಿಡಿ, ಅವಳ ಹೋಗಿ ಆ ಪರಮೇಶ್ವರ ಹೆಂಗಾರ ಮದುವೆ ಅಲ್ಲಿ.
ಏನಂದೆ?
ಇಲ್ಲ ಏನಿಲ್ಲ ಬುದ್ಧಿ, ಅವಳು ಇಷ್ಟಪಟ್ಟವ್ರ ಮದುವೆ ಅಲ್ಲಿ ಅಂತ ಅಂದೆ.
ಯೋ ನನ್ನ ಮಗನ ಯಾಕೋ ನಿನ್ ಮೇಲೆ ಹೊಸಿ ಅನುಮಾನ,
ಯಾಕೆ ಬುದ್ಧಿ?
ನೀನ್ ಯಾರು ಅಂತ.
ಏ ನಾನ್ ಬುದ್ಧಿ ಕಾಳ ನಿಮ್ ಮಗ.
ಯಾರು ಯಾಕೋ ಸಿ ಡೌಟ್, ನೀನ್ ತಲೆ ಪೇಟೆ ತೆಗಿಯೋಸಿಯಾ?
ಏ ಬುದ್ಧಿ ಇದೆಲ್ಲ ಮುಟ್ಬೇಡಿ, ನಿಮ್ಗೆ ಒಳ್ಳೇದಾಗಿಲ್ಲ.
ಯೋ ಹಾಳಾಗೋಲಿ ತೆಗಿಯ ಪೇಟೆ. ಯೋ ತೆಗಿಯ.
ಅಯ್ಯೋ ಮುಟ್ಬೇಡಿ ಬುದ್ಧಿ, ಅಯ್ಯಯ್ಯೋ ಬುದ್ಧಿ.
ಓ ಪರಮೇಶ್ವರಣ್ಣರು.
ಇಲ್ವಾ ಮತ್ತೆ,
ಓ ಹಾ,
ಇಲ್ವಾ ಮತ್ತೆ? ಓ ಜನ್ಮದಲ್ಲಿ ನೀ ನನ್ ಲವ್ಗೆ ಡವ್ ಹೊಡಿತಾ ಕೂತಿರ, ನಾ ಕಡ್ಲೆ ಪುರಿ ತಿಂತಿರ್ಲ. ಅದಕ್ಕೆ ಆಗ್ತ ವೇಷ, ವೇಷಕ್ಕೆ ತಕ್ಕ ಭಾಷೆ, ಭಾಷೆಗೆ ತಕ್ಕ ಹಾಡು. ನಾನ್ ಮಾಡ್ಕತೀನಿ ಮದುವೆ ಏರ್ಪಾಡು, ನಿನಗ್ ಮತ್ತು ಪಾಡು. ಜಯತು ಜಯವಾಗಲಿ ಗುರುವೇ, ಜಯತು ಜಯವಾಗಲಿ ಗುರುವೇ, ಜಯತು ಜಯವಾಗಲಿ.
ಯೋ ಹೋಗಲು, ಏ ಹೋಗಲೇ, ಹೋಗಲಿ ನಮ್ಮ. ಲೋ ಪಾಪ ಪರಮೇಶಿ, ಈ ಪ್ರವೀಣ್ ಗೋಪಿಗೆ ಪರಂಗಿ ತಿನ್ನಿಸ್ತೀಯಲ್ಲ, ಇರ್ಲಿ. ಇವತ್ ನನ್ನಿಂದ ದೂರವಾಗಿರೋ ಆ ಶಾಂತಿಯ ನಾಳೆ ಕಾವಳಾಗ ಅವಳು ಬಂದು ನನ್ನ ಮದುವೆ ಒಪ್ಕೊಂಡ್ ಮಾಡ್ಲಿಲ್ಲ, ನನ್ನ ಹೆಸರು ಗೊತ್ತಲ್ಲ.
ಏ ಹಂಗೆ ಟವಲ್ ತಗೋಬರ್. ನರ್ಸಮ್ಮ ಬಾಗ್ಲು ತೆಗಿಯಮ್ಮ.
ದಿನೇ ದಿನೇ ದೊಡ್ಡತನದ ದೊಡ್ಡ ಮನೆಯ ಆಧಾರ ಸ್ತಂಭದ ಕಂಬಗಳು ಹೆಣ್ಣಿನ ಆರ್ಭಟದ ಸಿಡಿಲಿಗೆ ಸಿಕ್ಕಿ ಪುಡಿ ಪುಡಿಯಾಗಿ ಸಡಿಲವಾಗ್ತಾ ಇವೆ. ಮನೆಯ ಸಂತೋಷದ ರಸಗಳಿಗೆ ಮರೆಯಾಗಿ ವಿರಸದ ವಿಷಯಗಳಿಗೆ ತಾಂಡವಾಡುತ್ತಿದೆ. ಮನೆಯ ಒಬ್ಬೊಬ್ಬರ ಪರಿಸ್ಥಿತಿಯು ಅಡ್ಡೆ ಕತ್ತರಿ ಸಿಕ್ಕ ಅಡಕೆಯಂತಾಗಿದೆ.
ಹತ್ತ ಹಳ್ಳ ಇತ್ತ ಹುಲಿ ಎತ್ತಲೂ ಕಾಣದಾಗಿದೆ ಬಾಳಿನ ಸ್ಥಿತಿ. ವಿಷದ ನಂಜನ್ನು ನುಂಗಿದ ವಿಷಕನ್ಯೆ ಅತ್ತಿಗೆ ಎಂಬ ರೂಪ ಹೊತ್ತು ಬಂದಿದೆ ಈ ಮನೆಗೆ. ಪ್ರೀತಿ, ಪ್ರೇಮ, ಕರುಣೆ, ಸಂತೋಷ ತುಂಬಿದ ಮನೆಯಿಂದು ದ್ವೇಷ, ಅಸೂಯೆ, ವಿರಸ, ದುಃಖ, ದುಮ್ಮನಗಳಿಂದ ಬೇಯುತ್ತಿದೆ. ಬೆಂಕಿಗೆ ಸಿಕ್ಕ ತರಗೆಲೆಗಳು ಯಾವಾಗ ಉರಿದು ಉರಿದು ಅಂದರವಾಗಿ ಹೋಗುವೆವೋ ತಿಳಿಯದಾಗಿದೆ.
ಅಣ್ಣ, ಏನು ಯೋಚನೆ ಮಾಡ್ತಾ ಇದೀಯ ಅಣ್ಣ? ಅಣ್ಣ, ನಿನ್ ಕಣ್ಣಲ್ಲಿ ನೀರ?
ಹೌದಮ್ಮ, ಪನ್ನೀರು ತುಂಬಿದ ಮನೆಯಲ್ಲಿ ಹೆಣ್ಣೊಂದು ಬಂದು ವಿಷವನ್ನು ಬಿತ್ತಿದಾಗ ಕಣ್ಣೀರೇ ಅಲ್ವಮ್ಮ ಬರೋದು.
ಅಣ್ಣ, ಈ ಮನೆಗೆ ಕತ್ತಲೆ ತುಂಬಿದೆ ನಿಜ, ಆದ್ರೆ ಅದು ಶಾಶ್ವತವಾಗಿ ಇರೋದಿಲ್ಲ ಅಣ್ಣ. ಆ ಸೂರ್ಯನ ಬೆಳಕು ಬಿದ್ಮೇಲೆ ಈ ದೊಡ್ಡ ಮನೆ ಪ್ರಕಾಶವಾಗಿ ಬೆಳಗುತ್ತೆ ಅಣ್ಣ.
ಪ್ರಕಾಶಕ್ಕೆ ಮಂಕು ಕವಿದು, ಪಾವಿತ್ರತೆ ಪಾತಾಳ ಕಿಳಿದು, ಪಾಪ ಕೂಪಗಳು ನಮ್ಮ ಮನೆಯ ಮೇಲೆ ಕರಾಳ ನೆರಳನ್ನ ಬೀರ್ತಾ ಇದೆ ಅಮ್ಮ, ಬೀರ್ತಾ ಇದೆ.
ಅಣ್ಣ, ನೀವುಗಳೇ ಈ ರೀತಿ ಆದ್ರೆ ಈ ಮನೆತನದ ಈ ಮನೆತನದ ಜನ ಸಂಬಂಧಗಳ ಪಾಡೇನಣ್ಣ?
ನನಗೇನು ಗೊತ್ತಾಗ್ತಾ ಇಲ್ಲಮ್ಮ. ಸುಂದರ ಸಂಸಾರವೆಂಬ ಹಾಲಿನ ಕಡಲಿಗೆ ಹುಳಿ ಎಂಬ ಹೆಣ್ಣು ಅತ್ತಿಗೆ ರೂಪ ಹೊತ್ತು ಸಂಬಂಧಗಳ ಮಧ್ಯೆ ಆತ್ಮೀಯತೆಯನ್ನು ಕಲುಷಿತಗೊಳಿಸ್ತಾ ಇದೆ ಅಮ್ಮ, ಕಲುಷಿತಗೊಳಿಸ್ತಾ ಇದೆ.
ಅಣ್ಣ, ಇದಕ್ಕೆಲ್ಲ ನಾನೇ ಕಾರಣ ಅಣ್ಣ. ಈ ಮನೆ ಬೆಳಗ್ಲಿ, ಈ ಮನೆಗೆ ನಂದ ದೀಪ ಆಗ್ಲಿ ಅಂತ ಬಯಸಿ ಬಯಸಿ ನಾನೇ ಮನೆ ಕರ್ಕೊಂಡ್ ಬಂದ ಹೆಣ್ಣು ಈ ಮನೆಗೆ ಹೂವಾಗ್ಲಾರ್ದೆ ಹಾವಾಗಿ ನಾಗರದ ನಂಜು ಬೀರ್ತಾ ಇದೆ ಅಣ್ಣ, ನಾಗರದ ನಂಜು ಬೀರ್ತಾ ಇದೆ.
ಅಂದ್ರೆ ಆ ವಿಷವೇ ನಾಗರ ನಂಜು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನನಗ್ ಗೊತ್ತಿಲ್ವಾ ಈ ನಿಮ್ಮ ಆಷಾಢ ಭೂತದ ಬನದ ನಾಟಕ ಏನು ಅಂತ? ಮಾತಲ್ಲಿ ಜೇನು, ಮನದಲ್ಲಿ ವಿಷ.
ಸಾಕ್ಷಿ, ಯಾರು ಹಾವು ಯಾರು ಹೂ ಅಂತ ನಾವೇನ್ ಹೇಳ್ಬೇಕಾ ಇಲ್ಲ. ಮೇಲೊಬ್ಬ ಇದ್ದಾನೆ, ಅವನೇ ತೀರ್ಮಾನ ಮಾಡ್ತಾನೆ.
ತೀರ್ಮಾನ ಮಾಡೋದಕ್ಕೆ ಏನಿದೆ? ಹಾದಿಲ್ ಬೀದಿಲ್ ಬಿದ್ದಿರ್ಬೇಕಾದವರೆಲ್ಲ ಮಹಾರಾಜ ಆಗೋದಕ್ಕೆ ಹೋದ್ರೆ ತೀರ್ಮಾನ ಮಾಡ್ಬೇಕಾದವನು ದೇವರಲ್ಲ, ಈ ಮನೆ ಸೊಸೆಯಾದ ನಾನು.
ಸಾಕ್ಷಿ ಅಲ್ಲ, ನಿನ್ ಅತ್ತಿಗೆ. ಹೇಳೋದ್ರಲ್ಲಿ ತಪ್ಪಿಲ್ಲ ತಾನೆ?
ತಪ್ಪಿಲ್ಲ. ಬೀದಿಲ್ ಬಿದ್ದಿರೋರ್ ಬಂದು ಈ ಮನೆ ಕಾರ್ಬಾರ್ ನಡ್ಸೋದಿಕ್ಕೆ ನನ್ನ ತಂಗಿನೇ ಕಾರಣ ಅನ್ನೋದನ್ನ ಮರಿಬಾರ್ದು.
ರಾತ್ರೋ ರಾತ್ರಿ ಕದ್ದೋಡ್ ಬಂದು ಈ ಮನೆ ನಾ ಸೇರ್ಕೊಂಡಿಲ್ಲ. ಸಾವಿರಾರು ಜನಗಳ ಮುಂದೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ಮಾಂಗಲ್ಯ ಕಟ್ಸ್ಕೊಂಡು ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೀನಿ.
ಮಹಾರಾಣಿ, ಆ ಮಹಾರಾಣಿ ಪಟ್ಟವನ್ನು ಕಿತ್ತುಕೊಟ್ಟವಳು ನನ್ನ ತಂಗಿ. ಇವತ್ತು ನೀನ್ ತಿಂತಾರ ಅನ್ನ ನನ್ನ ತಂಗಿ ಕೊಟ್ಟ ಭಿಕ್ಷೆ. ನೀನ್ ಹಾಕೊಂಡು ಮೆರಿತಾರ ಬಂಗಾರ ನನ್ನ ತಂಗಿ ನೀಡಿದ ಉಡುಗೊರೆ. ಅಷ್ಟೇ ಯಾಕೆ, ನಿನ್ ಮಾನ ಮುಚ್ಕೊಳ್ಳೋಕೆ ಹಾಕೊಂಡಿರೋ ಬಟ್ಟೆ ಕೂಡ ನನ್ನ ತಂಗಿ ನೀಡಿದ ದಾನ ಅನ್ನೋದನ್ನ ಮರಿಬೇಡ.
ಮುಚ್ಚೋ ಬಾಯಿ, ಅನ್ನಕ್ಕೆ ಕೈ ಒಡ್ ನಿಂತಿರೋ ಭಿಕ್ಷುಕ ನೀನು. ಹಿಂದೆ ಮುಂದೆ ಗೊತ್ತಿಲ್ದೇನೆ ತಿರುಪೆ ತರೋ ಅಲಿತಾ ಇರೋ ನೀನು. ಇನ್ನು ಹೇಳ್ಬೇಕಂದ್ರೆ ನನ್ನ ಕೈ ಕೆಳಗಡೆ ಅನ್ನಕ್ಕೆ ಕೈ ಒಡ್ ನಿಂತಿರೋ ದರಿದ್ರ ನೀನು. ನಾವುಂಡೋ ಎಂಜನ್ನ ತಿನ್ನು ಬದುಕ್ತಾ ಇರೋ ನಾಯಿ ಕಣೋ ನೀನು.
ಏನು ಅಂತ ಮಾತಾಡ್ತಾ ಇದೀಯ? ನಾಯಿ ನಾಯಿ ನನ್ನ ಅಣ್ಣ ಅಲ್ಲ.
ನಾನಾ ನಾನಾ ಹೇಳೆ?
ನಾನೇನು ಹೇಳ್ಬೇಕಾ ಇಲ್ಲ. ಮನುಷ್ಯ ಹಿಂದದನ್ನ ತಿರುಗ್ ನೋಡ್ಬೇಕು. ಹಿಂದೆ ಹೇಗಿದ್ದೆ, ಈಗ ಹೇಗ್ ಮಾಡ್ತಾ ಇದ್ದೀನಂತ ಯೋಚನೆ ಮಾಡಿದ್ರೆ ಎಲ್ಲ ಅರ್ಥವಾಗುತ್ತೆ.
ಈ ಮನೆ ಏನು ಅಂತ ತಿಳ್ಕೊಂಡು, ನನ್ನ ಗಂಡ ಏನು ಅಂತ ತಿಳ್ಕೊಂಡು, ನನ್ನ ಗಂಡನ ಜೊತೆ ನಾನು ಹೆಂಡತಿಯಾಗಿದ್ದೇನೆ ಹೊತ್ತು ಕೊಟ್ಟು ಮನೆಗೆ ಮಾರಿಯಾಗಿ ಬದುಕ್ತಾ ಇಲ್ಲ ಜೀವನ. ನೋಡು, ಈ ಮನೇಲಿ ನೀನು ಒಂದು ಕ್ಷಣನೂ ಇರಕ್ ಇಷ್ಟಪಡೋದಿಲ್ಲ.
ಅದ್ಕೆ ಈ ಮಾತು ಏನ ಹೇಳ್ತಾ ಇರೋದು?
ಹ್ಮ್ ನಾನ್ ಹೇಳ್ತಾ ಇಲ್ಲ, ನೀನು ತಿಳ್ಕೊಂಡ್ರೆ ಅದು ನಿನಗೇ ಒಳ್ಳೇದು.
ಅತ್ತೆ, ನಿನ್ನ ಡೊಂಕು ಕೊಂಕು ನೋಟದ ಡೊಂಕು ಬುದ್ಧಿ ಏನು ಅಂತ ನನಗೆ ಗೊತ್ತು. ನಾವು ಇಂಥ ಸಿಂಹಗಳೇ ಅವ್ರ ಕೈಲಿರ್ಬೇಕಾದ್ರೆ ನೀವ್ ಯಾವ ಲೆಕ್ಕ ಅದಕ್ಕೆ?
ನೋಡಿ, ನೀವು ನಾನಲ್ಲ, ಇನ್ನೊಬ್ರು ಕೈ ಕೆಳಗೆ ಬದುಕೋ ಕೆಟ್ಟು ಗುಣ ಆಗಿರ್ಬೋದು, ಇನ್ನೊಬ್ರು ಕೈ ಕೆಳಗೆ ಬದುಕೋ ಶಕ್ತಿ ಆಗಿರ್ಬೋದು, ನನಗ್ ಬರೋದಿಲ್ಲ, ಅದು ನನಗ್ ಬಂದೂ ಇಲ್ಲ. ನೋಡ್ ಸಂಧ್ಯಾ, ನಿನಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಿನ್ನಿಂದ ಈ ಮನೆ ದಿನೇ ದಿನೇ ಅದ್ಗೇಡ್ತಾ ಇದೆ. ನಿಮ್ಮಣ್ಣನ ನಾನು ವಿರ್ಸದಿಂದ ತುಂಬಾ ದೂರ ಆಗ್ತಾ ಇದ್ದೀವಿ. ಅದು ಅಲ್ಲದೆ ನೀನು ಒಂದು ಹೆಣ್ಣಾಗಿ ನಿಮ್ಮಣ್ಣನ ಜೀವನದಲ್ಲಿ ನಾಶ ಆಗಿ ನಿಮ್ಮಣ್ಣ ಜೀವನನ ನೀನು ಚೂರ್ ಚೂರ್ ಮಾಡ್ಬೇಡ. ಅದಕ್ಕೆ
ಅದಕ್ಕೆ ನನ್ನ ತಂಗಿನ
ಈ ಮನೆ ಬಿಟ್ಟು ತೊಲಗು, ಶನಿಯಾಗಿ ಸಾಗರದ ಸಂಸಾರದಲ್ಲಿ ಶಾಪ ಆಗ್ಬೇಡ ಅಂತ ಹೇಳ್ತಾ ಇದ್ದೀನಿ.
ಅಂದ್ರೆ ನನ್ ತಂಗಿ ನಿನ್ ಬಾಳಿ ಶನಿ.
ಶನಿ ಅಲ್ಲ, ಜೀವ ಹಿಂಡಿ ನೆಮ್ಮದಿನ ಕಿತ್ತು ತಿನ್ನೋ ಮೃಗ.
ಅತ್ತೆ, ನನ್ನ ತಂಗಿ ಅಲ್ಲ ನೀನು.
ಶಶಿ, ನನ್ನ ಹೆಂಡತಿ ಕೆನ್ನೆಗಳಿಗೆ ಸೊಕ್ ಬಂದೇನ ನಿನ್ಗೆ? ಅವಳೇ ನೀ ಮನೆ ಸೊಸೆ ಅನ್ಕೊಂಡು ಅಥವಾ ಸೂಳೆ ಅನ್ಕೊಂಡು?
ಅಣ್ಣ, ಏನ್ ಹೇಳ್ತಾ ಇದೀಯ?
ಅಣ್ಣ, ಇಲ್ಲೇನ್ ನಡೀತು ಅಂತ ನಿನಗೆ ಗೊತ್ತಿಲ್ಲ. ಇದರಲ್ಲಿ ಶಶಣ್ಣಂದೇನೂ ತಪ್ಪಿಲ್ಲ ಅಣ್ಣ.
ಸುಮ್ನಿರಮ್ಮ, ನಿನ್ಗೇನು ಗೊತ್ತಿಲ್ಲ. ನನ್ನ ಹೆಂಡತಿ ಅಂದ್ರೆ ಈ ಮನೇಲಿ ಎಲ್ರಿಗೂ ಸದ್ರ.
ಹ್ಮ್ ಸದ್ರ ಸದ್ರ ಅವ್ರಿಗಲ್ಲ ರೀ, ನಿಮ್ಗೆ ಸದ್ರ ಇರೋದು. ನಾನ್ ನಿಮ್ಗೆ ಎಷ್ಟೊಂದ್ ಸಲ ಹೇಳಿದ್ರೆ, ಆದ್ರೆ ನೀವೇ ನನ್ ಮಾತನ್ನ ನಂಬ್ತೀರಾ? ಹೀಗ್ ನೋಡಿದ್ರ ನಿಮ್ ಹೆಂಡ್ತಿಗೆ ಈ ಮನೇಲಿ ಎಷ್ಟು ಬೆಲೆ ಇದೆ ಅಂತ.
ಚಂದ್ರು, ಪ್ರೀತಿ ಮಾಡೋ ನೀನೇ ತಾಸಾರ ಮಾಡಿದ್ರೆ ಇನ್ ಬಾಕಿಯವ್ರು ಸುಮ್ನಿರ್ತಾರೇನೋ? ತರಕಾರಿ ಅಂತೆ ತುಂಡು ತುಂಡ ಕತ್ತರಿಸಿ ತಕರಾರು ಮಾಡ್ಬಿಡ್ತಾರೆ.
ತಿರುಪೆ ಎತ್ತಿ ಭಿಕ್ಷೆ ಬೇಡೋರೆಲ್ಲ ಈ ಮನೆಗೆ ಅಣ್ಣ ತಮ್ದಿರ್ ಆಗ್ಬೋದು ವಿನಃ ನನಗೆ ಮೈದುನರಾಗೋದಿಲ್ಲ.
ಅಣ್ಣ ಅಣ್ಣ ನೋಡಿದ್ಯಣ್ಣ, ಅತ್ಗೆ ಮಾತ್ ಮಾತ್ಗೂ ಸಸಿನ ತಿರ್ಪಿ ಅನ್ನೋ ಭಿಕ್ಷುಕ ಅನ್ನೋದನ್ನ.
ಮಿಸ್ಟರ್ ರವಿ, ಕುರುಡನನ್ನ ಕುರುಡ ಅಂದೆ, ಕುಂಟನನ್ನ ಕುಂಟ ಅಂದೆ, ಪರದೇಶಿಯನ್ನ ಬಿಕಾರಿ ಅಂದೆ, ಇನ್ನೇನ್ ಹೇಳ್ತಾರೆ?
ಇದ್ದದ್ದ ಇದ್ದಾಗೆ ಹೇಳಿದ್ರೆ ತಪ್ಪೇನಿದ್ರಲ್ಲಿ?
ಅಣ್ಣ, ನೀನ ಈ ಮಾತಾಡ್ತಾ ಇರೋದು?
ಇದ್ದದ್ದನ್ನ ಇದ್ದಾಗೆ ಹೇಳಿದ್ರೆ ಇದ್ರ ತಪ್ಪೇನಮ್ಮ?
ಕರೆಕ್ಟ್ ಆಗಿ ಹೇಳ್ದೆ ಚಂದ್ರು.
ಯಾಕೆ ಅನುಮಾನನ? ಅವರು ಗಂಡ್ಸು ಹೇಳಿಯಲ್ಲ ನೋಡ್ರೆ, ಈ ಮನೇಲಿ ಸೊಸೆಯಾಗಿ ಬಂದಿರೋ ನಾನ್ ಇರ್ಬೇಕು, ಇಲ್ಲ ಅಂತಂದ್ರೆ ನನಗೆ ಅವಮಾನ ಮಾಡಿದ್ನಲ್ಲ ಇವನ್ ಇರ್ಬೇಕು.
ಸಬ್ಬಾಸ್ ಸಾಕ್ಷಿ.
ಶಶಿ ಈ ಮನೆ ಮಗ, ಅವನು ಇಲ್ಲೇ ಇರ್ತಾನೆ, ಬೇಕಿದ್ರೆ ನೀವೇ.
ರವಿ, ಸಂಬಂಧಗಳ ಬಗ್ಗೆ ನನಗೂ ಗೊತ್ತಿದೆ, ನೀನೇನ್ ಹೇಳ್ತಾ ಇದೀಯ? ಸಂಬಂಧ ಇಲ್ಲದವರಿಗೋಸ್ಕರ ನನ್ನ ಹೆಂಡತಿಯ ಕೈ ಹಿಡಿದ ಹೆಂಡತಿಯನ್ನ ಬೀದಿಗಟ್ಲೇನೋ?
ಹಾಗಂತ ನನ್ನ ಪ್ರೀತಿಯ ತಮ್ಮನ್ನ ಮನೆಯಿಂದ ಆಚೆ ಹಾಕ್ತೀಯಣ್ಣ?
ಬೀದಿಲಿರ್ಬೇಕಾದ ನಾಯಿನ ಬೀದಿಗಟ್ಟಿದ್ರೆ ಅವಮಾನ ಏನಿಲ್ವಲ್ಲ.
ಅಣ್ಣ, ಬೀದಿಲ್ ಬಿದ್ದಿರೋರೆಲ್ಲ ಈ ಮನೆ ವಿಷಯದಲ್ಲಿ ತಲೆ ಹಾಕೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಲ್ಲ.
ಓ, ಆಸ್ತಿ ಅಂತಸ್ತು, ನೀತಿ ನಿಯತ್ತು ಯಾರಪ್ಪನ ಸೊತ್ತಲ್ಲ ಅದು. ಇವತ್ತು ನಿಮ್ದಾಗಿರ್ಬೋದು, ಆದ್ರೆ ನಾಳೆ ನಂದಾಗಿರುತ್ತೆ.
ನೋಡ್ರಿ, ನಾನಂತೂ ಈ ಮನೇಲಿ ಒಂದು ಕ್ಷಣನೇ ಇರೋದಿಲ್ಲ.
ಬೇಡ ಸಾಕ್ಷಿ, ಬೇಡ. ನೀನ್ ಮನೆ ಬಿಟ್ಟು ಹೋಗ್ಬೇಡ ಕಣೆ. ಕೋಪದಲ್ಲಿ ಕುಯ್ಕೊಂಡ್ ಮಗು ಶಾಂತವಾದ್ಮೇಲೆ ಬರಲ್ಲ ಕಣೆ. ನೀನ್ ಮನೆ ಬಿಟ್ಟು ಹೋಗ್ಬೇಡ ಕಣೆ.
ಇಲ್ಲ ರೀ, ನಾನೊಂದು ಕ್ಷಣ ಇರೋದು, ನಾನು ಹೊರಟೋಗ್ತೀನಿ.
ಆಯ್ತಣ್ಣ, ನನ್ನಿಂದ ಯಾರು ಮನೆ ಬಿಟ್ಟು ಹೋಗೋದು ಬೇಡ, ನನ್ನಿಂದ ಮನೆ ನೆಮ್ಮದಿ ಹಾಳಾಗೋದು ಬೇಡ. ನಾನಿದ್ರೆ ತಾನೇ ಜಗಳ, ನಾನೇ ಮನೆ ಬಿಟ್ಟು ಹೋಗ್ತೀನಿ.
ಅಣ್ಣ, ಎಲ್ಲಿಗೆ ಹೋಗ್ತೀಯ? ನೋಡು, ನಾನು ಯಾವತ್ತೂ ನಿನಗೇನು ಕೇಳಿಲ್ಲ ಅಣ್ಣ. ನಾನು ಕೇಳಕ್ಕಿಂತ ಮೊದಲೇ ಎಲ್ಲ ನೀನು ನನಗೆ ತಂದು ಕೊಟ್ಟಿದ್ಯಾ. ಇವತ್ತು ಶಶಿ ಅಣ್ಣ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅವನ್ನ ಹೋಗ್ಬೇಡ ಅಂತ ಹೇಳಣ್ಣ, ಮಾತಾಡೋಣ, ಅವನು ಹೋಗ್ಬೇಡ ಅಂತ ಹೇಳಣ್ಣ.
ಮಾಡಿದ ಒಂದು ತಪ್ಪಿಗೆ.
ಹೌದಣ್ಣ, ಬೇಡ ಅಂತ ಹೇಳಣ್ಣ. ಶಶಿ ಮಾಡಿದ ಒಂದು ತಪ್ಪಿಗೆ ಇಂಥ ದೊಡ್ಡ ಶಿಕ್ಷೆ ಕೊಡ್ಬೇಡ ಅಣ್ಣ. ನಮ್ಗಳ ಹುಟ್ಟು ಬೇರೆಯಾದ್ರೂ ಆತ್ಮಗಳು ಒಂದೇ ಅಣ್ಣ. ಚಾಡಿ ಮಾತಿನ ಮೋಡಿಗೆ ಬಲಿ ಬಲಿಯಾಗಿ ಪ್ರೀತಿ ಪ್ರೇಮದ ಪಂಜರದ ಕೋಟೆಗೆ ಬೆಂಕಿ ಹಚ್ಚಬೇಡ ಅಣ್ಣ, ಬೆಂಕಿ ಹಚ್ಚಬೇಡ.
ರವಿ, ಸಂಬಂಧಗಳ ಬಗ್ಗೆ ನನಗೂ ಚೆನ್ನಾಗಿ ಗೊತ್ತಿದೆ. ನಿನ್ನಿಂದೇನ್ ನಾನ್ ಕಲಿಬೇಕಾದಿಲ್ಲ.
ಆಯ್ತಣ್ಣ, ನಾನೇ ಮನೆ ಬಿಟ್ಟು ಹೋಗ್ತೀನಿ. ನಾ ಮನೆ ಬಿಟ್ಟು ಹೋಗೋದ್ರಿಂದ ನಿಮ್ಗೆಲ್ಲ ಸಂತೋಷ ಆದ್ರೆ ನಾ ಖಂಡಿತ ಮನೆ ಬಿಟ್ಟು ಹೋಗ್ತೀನಿ ಅಣ್ಣ. ಅಣ್ಣ, ನಿಮ್ ಸಂತೋಷನೇ ನನ್ನ ಸಂತೋಷ ಅಣ್ಣ. ಅದಕ್ಕೆ ಆದ್ರೆ ಈ ತಮ್ಮನ ದೇಹ ಮಾತ್ರ ಇವತ್ತು ಹೊರ ಹೋಗ್ತಾ ಇದೆ. ಈ ಆತ್ಮ ಈ ಇಬ್ಬರು ಅಣ್ಣಂದಿರ ಈ ನನ್ನ ಮುದ್ದಿನ ತಂಗಿಯ ಸುತ್ತ ಸುತ್ತುತ್ತಲೇ ಇರುತ್ತದೆ ಅಣ್ಣ. ಅದು ಹೋಗೋದು ಒಂದೇ ಸಾರಿ ಅಣ್ಣ. ಈ ದೇಹದಲ್ಲಿ ಉಸಿರು ನಿಂತಾಗ ಮಾತ್ರ ಅಣ್ಣ, ಉಸಿರು ನಿಂತಾಗ ಮಾತ್ರ.
ಅಣ್ಣ, ಶಶಿ ಅಣ್ಣ ಹೋಗ್ತಾ ಇದ್ದಾನೆ, ಬೇಡ ಅಂತ ನೀನು ಒಂದೇ ಒಂದು ಮಾತು ಹೇಳಿದ್ರೆ ಅವನು ನಮ್ಮನ್ ಬಿಟ್ಟು ಹೋಗೋದಿಲ್ಲ. ನೀವೊಂದೇ ಒಂದು ಮಾತು ಹೇಳಣ್ಣ, ಮಾತಾಡಣ್ಣ. ಅಣ್ಣ ಹೋಗ್ಬೇಡ ಅಂತ ಹೇಳಣ್ಣ, ನೀನು ಕಾಲಿಗೆ ಬೇಡ್ಕೊಂತೀನಿ
ಸಂಧ್ಯಾ, ಸಂಧ್ಯಾ ಬೇಡ ಕಣೆ, ನನ್ನಿಂದ ಯಾರು ಕಾಲಿಡೋದು ಬೇಡ. ಸಂಧ್ಯಾ, ಈ ನೀನ್ ಅಳ್ಬೇಡಮ್ಮ. ಸಂಧ್ಯಾ, ಈ ಮನೆಗೂ ನನಗೂ ಋಣ ಮುಗೀತಮ್ಮ. ಯಾವ ತಾಯಿಗೆ ಪಾಪದ ಪಿಂಡವಾಗಿ ಹುಟ್ಟಿದನೋ, ಹುಟ್ಟಿನಲ್ಲೇ ಕಸದ ತೊಟ್ಟಿ ಸೇರಿದನು, ಜೊತೆಲ್ಲೇ ಬಂದ ದರಿದ್ರ ದೇವತೆ ಬೆನ್ನತ್ತಿ ಬಂದಳು. ಆದ್ರೆ ಅದ್ಯಾವ ಸುಕೃತವೋ ನಿಮ್ಮ ಕಣ್ಣಿಗೆ ಬಿದ್ದೆ, ತೊಟ್ಟಿಯಿಂದ ಅಟ್ಟಿಗೆ ಬಂದೆ. ಆದರೆ ದರಿದ್ರ ದೇವತೆ ಕಾಡಿ ನನ್ನ ಮತ್ತೆ ನನ್ನ ಸ್ಥಾನಕ್ಕೆ ಕರ್ಕೊಂಡೈತಿದೆಮ್ಮ. ಅದಕ್ಕೆ ನಂಗೆ ದುಃಖ ಇಲ್ಲಮ್ಮ. ಆದ್ರೆ ನನ್ನ ಇಬ್ಬರು ಅಣ್ಣಂದಿರ ನಿನ್ನ ಬಿಟ್ಟು ಬಹಳ ಶಕ್ತಿ ನನಗಿದೆಯಮ್ಮ, ಇಲ್ಲಮ್ಮ.
ಅಣ್ಣ. ನಿನ್ನ ಮನಸ್ಸು ಯಾಕೆ ಇಷ್ಟೊಂದು ಕಲ್ ಮಾಡ್ಕೊಂಡು ಮೌನವಾಗಿ ನಿಂತಿದ್ಯಾ? ಯಾವತ್ತೂ ಶಶಿಯಣ್ಣ ಬೇರೆ ಅಂತ ತಿಳ್ಕೊಂಡಿಲ್ಲ.
ಇವತ್ತು ನಮ್ಮನ್ ಬಿಟ್ಟು ಅವ್ನ್ ಮನೆ ಬಿಟ್ಟು ಹೋಗ್ತಾ ಇದ್ದಾನೆ. ಬೇಡ ಅಂತ ಒಂದ್ ಮಾತು ಹೇಳಣ್ಣ, ಮಾತಾಡಣ್ಣ.
ಹೌದಣ್ಣ, ಮಾತಾಡಣ್ಣ. ಈಗ ನೀ ಮಾತಾಡದೆ ಹೋದ್ರೆ ಶಶಿ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ತಾನಣ್ಣ. ನೀ ಕಾಲ್ ಹಿಡ್ಕತೀನಿ, ಮಾತಾಡಣ್ಣ.
ರವಿ, ಏನ್ ಹೇಳ್ತಾ ಇದೀಯ?
ರೀ, ಏನ್ರಿ ಮಾತಾಡ್ತಾ ಇದ್ದೀರಾ? ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ? ಹ್ಮ್ ನೋಡಿ, ದೇಹದಲ್ಲಿ ದೇಹದ ಒಂದು ಭಾಗಕ್ಕೆ ಕ್ಯಾನ್ಸರ್ ಆದ್ರೆ ಆ ಅಂಗನ ಕತ್ತರಿಸೋದು ಬುದ್ಧಿವಂತರ ಲಕ್ಷಣ.
ಎಸ್, ಹಂಗ ಹೋಗುತ್ತೆ ಅಂತ ಕ್ಯಾನ್ಸರ್ನ ಬಲಿಯೋದಕ್ ಬಿಟ್ರೆ ಪೂರ್ಣ ದೇಹವನ್ನೇ ಆವರಿಸಿ ಕೊನೆಗೊಂದಿನ ಬಲಿ ತಗೊಳುತ್ತೆ. ಹಾಗೆ ಈ ಮನೆಯ ದೊಡ್ಡ ಕ್ಯಾನ್ಸರ್ ಈ ಶಶಿ.
ಒಣಗಿನ ಬೆಂಕಿಯನ್ನು ಅಣ್ಣ ತಮ್ಮಂದಿರ ಮಧ್ಯೆ ಹತ್ತಿಸಿ ಅದೇ ಬೆಂಕಿಯಲ್ಲಿ ಮೈ ಕಾಯ್ಸ್ಕೊತದೀಯಾ? ಕಾಯಿಸ್ಕೋ. ಒಂದಲ್ಲ ಒಂದು ದಿನ ಅದೇ ಬೆಂಕಿ ನಿನ್ನನ್ನ ಈ ಮನೆ ನಾಶಕ್ಕೆ ಕಾರಣವಾದವರನ್ನ ಬಲಿ ತಗೊಂಡೇ ಬಿಡುದಿಲ್ಲ, ತಿಳ್ಕೋ.
ಮಿಸ್ಟರ್ ಶಶಿ, ಉಪದೇಶ, ಪಾಠ, ಪ್ರವಚನ ಚಿಕ್ಕ ಮಕ್ಕಳಿಗೆ ಚೊಕ್ಕವಾಗಿ ಹೇಳಿದ್ರೆ ಪಕ್ವ ಕೇಳ್ತಾರೆ. ಅದನ್ನ ಬಿಟ್ಟು ನಮ್ಮಂತ ದೊಡ್ಡವ್ರ ಮುಂದೆ ಹೇಳಿದ್ರೆ ಕುರಿ ತೋಳದ ಮುಂದೆ ಕತೆ ಹೇಳ್ದಾಗಿರುತ್ತೆ. Shut up and get out.
Sandhya ಬರ್ತೀನಮ್ಮ, ಸಂಧ್ಯಾ ಬರ್ತೀನಮ್ಮ, ರವಿ ಅಣ್ಣ ಬರ್ತೀನಿ ಅಣ್ಣ.
ಶಶಿ ಹೋಗ್ಬೇಡ ಕಣೋ, ಮನೆ ಬಿಟ್ಟು ಹೋಗ್ಬೇಡ ಶಶಿ, ನೀನ್ ಇಲ್ದೆ ಬದುಕಳಕ್ ಆಗಲ್ಲ ಕಣೋ.
ಇಲ್ಲ ಅಣ್ಣ ಬರ್ತೀನಿ ಅಣ್ಣ. ಅಣ್ಣ ಬಿಕಾರಿಯಾಗಿ ಮನೆಗೆ ಬಂದೆ, ಪರದೇಶಿಯಾಗಿ ಹೋಗ್ತೇನೆ ಅಣ್ಣ. ಈ ನಿನ್ನ ತಮ್ಮ ಎಲ್ಲಿದ್ದು ಸುಖವಾಗಿರ್ಲಿ ಅಂತ ಆಶೀರ್ವಾದ ಮಾಡೋಣ. ಯಾಕಣ್ಣ ನಿನ್ನ ಆಶೀರ್ವಾದದ ಪಡೆಯುವ ಯೋಗ್ಯತೆ ನನಗಿಲ್ವಣ್ಣ. ಆಯ್ತಣ್ಣ, ನೀ ಕೈ ಎತ್ತು ಆಶೀರ್ವಾದ ಪಡೆದು ಹೋದ್ರು.